ಈ ಗುಡಿನ ಕಟ್ಸಾತಿದ್ ಎಷ್ಟು ವರ್ಷ ಆಯ್ತು ಅಜ್ಜಾರ?
ಈ ಗುಡಿ ಕಟ್ಸಕತ್ತಿ ಒಂದು ಹತ್ತು ವರ್ಷ ಆತು.
ಹಾಂ.
ಈ ಗುಡಿ ಕಟ್ಸಕತ್ತಿ ಹತ್ತು ವರ್ಷ ಆತು. ಮೊದಲು ಒಂದಿಷ್ಟ ಸಣ್ಣ ಗುಡಿ ಇತ್ತು.
ಹ್ಞೂ.
ಆ, ಇಲ್ಲೆಲ್ಲ ಮಣಿ ಇದ್ದಿದ್ದಿಲ್ಲ, ಒಟ್ಟು ಹುಡುಗರು ಎಲ್ಲರೂ ಕೂಡಿ ಸಣ್ಣ ಹುಡುಗರು ಮೊದಲು ಹಂಗೆ ಸಣ್ಣ ಗುಡಿ ಜಾತ್ರೆ ಮಾಡ್ತಿದ್ದೇವೆ.
ಹ್ಞೂ.
ಇದನ್ನೊಂದೇನೋ ನನಗೆ ಕಟ್ಟಿಸ್ಬೇಕು ಅಂತ ಒಂದು ನನ್ನ ಕಲ್ಪನೆ ಒಳಗೆ ಬತ್ತು. ಕಲ್ಪನೆ ಒಳಗೆ ಬತ್ತು. ಮತ್ತು ಮೊದಲು ಒಟ್ಟರು ಕೂಡಿ ಕಟ್ಸೋಣ ಅಂದ್ರೆ ಕಟ್ಸೋಣ ಅಂದರು ಹಿಂದಿಗಡೆ ನಾ ಈ ಥರ ತೆಗ್ಯಾಕೆ ಹತ್ತಿದ್ದೀಪ್ಪ, ಥರ ತೆಗ್ಯಾಕತ್ತೀನಿ, ಅವ್ರು ಎಲ್ಲರೂ ಬಿಟ್ಟು ಹೋಗಿಬಿಟ್ರು. ಬಿಟ್ಟು ಆದರೂ ಏನು ಥರ ಗಾಡಿ ಕೆಡ್ದೀನಿ, ಇದನ್ನು ಕಟ್ಲಾರ್ದ ಹೆಂಗೆ ಮಾಡೋದು ಅಂತೇಳಿ ಏನೋ ನಾ ಈ ಫಂಕ್ಷನ್ಗೆ ಹೋದದ್ದು ಅಥವಾ ಒಂದಿಟ್ಟು ಯಾರ ಬಂದಾಗ ನನಗೇನಾರ ಒಂದಿಟ್ಟು ಕೆಲ ಕೆಲವೊಂದು ಒಂದಿಟ್ಟು ಮಂದಿ ಕೊಟ್ಟಾರ ಮಂದಿನೂ. ಈ ಮ್ಯಾಗ ಗೋಪುರ ಅದು ಕಟ್ಟುವಾಗ ಎಲ್ಲ ಸಹಾಯ ಮಾಡ್ಯಾರ. ಮತ್ತು ಈಗ ಹಂಗೆ ಆಟ ಆಟ ನಾ ಈ ಫಂಕ್ಷನ್ಗೆ ಅದು ಹೋಗಿರ್ತಿಲ್ಲ. ಫಂಕ್ಷನ್ಗೆ ಅದು ಹೋದ ಕೊಟ್ಟು ನನಗೆ ಕೊಟ್ಟ ದುಡ್ಡನ್ನು ಈ ಗುಡಿ ಕಟ್ಸೋಕೆ ಒಂದು ಇದು ಮಾಡಕತ್ತೀನಿ. ಮತ್ತು ಯಾರು ಇದು ಮಾಡಿದ್ರು ಒಂದಿಷ್ಟಿಟ್ಟು ಹೋದಲ್ಲಿ ಬಂದಲ್ಲಿ ಬಂದಲ್ಲಿ ಕೊಟ್ಟಿದ್ದು ಇದನ್ನು ಮಾಡಬೇಕು, ಈ ಭೂಮಿ ಮ್ಯಾಗ ನಾವು ಹುಟ್ಟಿ ಬಂದೀವಿ, ಏನಾದರೂ ಒಂದು ಚಲೋ ಕೆಲಸ ಮಾಡಬೇಕು ಅಂತ ನನ್ನ ಆಸೆ. ಕೆಲ ಕೆಲವು ಮಂದಿ ರಾಜಕೀಯ ಆಸೆಕ್ಕೋ ಎದರ ಆಸೆಕ್ಕೋ ಮಾಡ್ತಾರೆ. ನನಗೆ ಯಾವ ಆಸೆನೂ ಇಲ್ಲ, ನನಗೆ ದೇವ್ರು ಎಲ್ಲ ಕೊಟ್ಟಾನ. ಆದರೆ ಒಂದು ಏನೋ ಸಮಾಜ ಸೇವೆ ಆಯ್ತು. ಅದು ಇದೊಂದು ಗುಡಿ ಆತಾರೆ, ಮುದುಕರು ತದುಕರು ಮತ್ತು ಇಲ್ಲಿ ಯಾವ್ದೋ ಲಗ್ನ ಮುಹೂರ್ತ ಮಾಡ್ಕೋತಾರೆ, ಅದಕ್ಕಾಗಿ ಒಂದು ಮಾಡೋಕತ್ತೀನಿ. ಇದನ್ನು ಮಾಡಕತ್ತೀವಿ ಅಟು ಸ್ವಲ್ಪ ಏನೋ ನಾನು ಫಂಕ್ಷನ್ಗೆ ಹೋದಲ್ಲಿ ಬಂದಲ್ಲಿ ತೊಗೊಂಡು ನಾಲ್ಕು ದುಡ್ಡು ಕೊಟ್ಟಿದ್ದೀನಿ, ಎಲ್ಲ ಮಾಡೈತಿ. ಇನ್ನು ಮ್ಯಾಗ ಛಾವಣಿ ಪವಣಿ ಹಾಕ್ಬೇಕಂತೇಳಿ ಐತಿ, ಅದಕ್ಕೆ ಮಾಡಿಸ್ಬೇಕು.
ಅಜ್ಜಾರ, ಈ ಗುಡಿ ಕಟ್ಟಲಿಕ್ಕೆ ಟೋಟಲಿ ಇವಾಗ ಎಷ್ಟು ಖರ್ಚಾಗಿದೆ?
ಈಗ ಗುಡಿ ಕಟ್ಟಕ ಒಂದು ಒಂದು ಹದಿನೈದರಿಂದ ಹದಿನಾರು ಲಕ್ಷ ರೂಪಾಯಿ ಆಗಿರ್ಬೇಕು.
ಹ್ಞೂ ಹ್ಞೂ
ಹದಿನೈದು ಹದಿನಾರು ಲಕ್ಷ ರೂಪಾಯಿ ಮ್ಯಾಗ ಮ್ಯಾಗ ಕಂಡೈತಿ.
ಇನ್ನು ಸಂಪೂರ್ಣವಾಗಿ ಕಟ್ಟಬೇಕು ಅಂದರೆ ಎಷ್ಟು ಖರ್ಚಾಗ್ಬೋದು?
ಕೇಳಿದಕ್ಕೆ ಇನ್ನೂ ಒಂದು ಮೂರು ನಾಲ್ಕು ಲಕ್ಷ ಆಗ್ಬೋದು, ಇನ್ನೊಂದು ಮೂರು ನಾಲ್ಕು ಲಕ್ಷ. ಯಾಕಂದರೆ ಗಿಲಾಯಿ ಮಾಡಬೇಕು, ಪರ್ಶಿ ಮಾಡಬೇಕು, ಮ್ಯಾಲೆ ಈ ಚ- ಚವಣಿ ಕುಂದಿರ್ಸ್ಬೇಕು, ಚವಣಿ ಕುಂದಿರ್ಸಿಂದ ಮ್ಯಾಲೆ ಕಾಂಕ್ರೀಟ್ ಹಾಕಬೇಕು. ಅವು ಕಾಂಕ್ರೀಟ್ ಆಗಿಂದ ಮತ್ತೆ ಎಲಿಗಲ್ಲು ಬರ್ತಾವೆ. ಇನ್ನೂ ಇನ್ನೂ ನಾಲ್ಕೈದು ಲಕ್ಷ ರೂಪಾಯಿ ಖರ್ಚೈತಿ.
ಅಜ್ಜಾರ, ನೀವು ಇವಾಗ ಒಂದು ಮಾತನ್ನ ಮಾತಾಡಲಿಕ್ಕೆ ನಿಂತರೆ ತಾಸು ಗಂಟ್ಲೆ ಮಾತಾಡ್ತೀರಿ. ಆ ಒಂದು ನೆನಪಿನ ಶಕ್ತಿ ನಿಮಗೆ ಬರಲಿಕ್ಕೆ ಹೆಂಗೆ ಅಂತ ಹೇಳಿ.
ಏನು ದೇವ್ರ ಆಟ, ಏನು ದೇವ್ರು ಹೆಂಗೆ ಯಾವ ಬಿಂದಿಯ ಎಂತಿಂತ ನೀರು ತುಂಬುತ್ತಾನ ಆ ಭಗವಂತಗೆ ಗೊತ್ತಪ್ಪ.
ಟೋಟಲಿ ನೀವು ಬರೆದಿರುವಂತಹ ಕೃತಿಗಳ ಸಂಖ್ಯೆ ಎಷ್ಟು ಅಂತ ನಮ್ಮ ವೀಕ್ಷಕರಿಗೆ ಹೇಳಿ ಅದು.
ನಾ ಬರೆದಿರೋಂಥ ಪುಸ್ತಕ ಇಪ್ಪತ್ತೇಳು ಇಪ್ಪತ್ತೆಂಟು ಪ ಪ್ರತಿ ಆಗ್ಯಾವ.
ಹಾಂ
ಮತ್ತು ಆ ಪುಸ್ತಕಗಳಿಗೆ ಮುನ್ನುಡಿ ಬರೆದವರು ಭಾಳ ಮಂದಿ ಇದ್ದಾರೆ. ಎಲ್ಲ ದೊಡ್ಡ ದೊಡ್ಡ ವಿದ್ವಾಂಸರು ಬರ್ದಾರೆ.
ಹಾಂ
ಸಿದ್ಧ ಶ್ರೀರಾಮ್ ಇಟ್ಟಣ್ಣವರು, ಪೊಲೀಸ್ ಪಾಟೀಲರು, ಮಠಮಾನ್ಯದ ಗುರುಗಳು, ಎಲ್ಲ ಮಠದ ಗದಗಿನ ತೋಟದಾರ ಅಜ್ಜಾರು, ಬೆಳಗಾವಿ ನಾಗರೂರು ಮಠ ಅಜ್ಜಾರು, ನಿಡಸೋಸಿ ಅಜ್ಜಾರು, ಇಳಕಲ್ ಮಹಾಂತಪ್ಪಗಳು, ಕಲಬುರಗಿ ಶರಣಬಸಪ್ಪಗಳು, ಪಂಚಪೀಠಾಶ್ವರ ಐದು ಮಂದಿ ಆಶೀರ್ವಚನ ಬರ್ದಾರ.
ಹ್ಞೂ
ಮತ್ತು ನನ್ನ ಕೃತಿಗಳಿಗೆ you are Ananthamurthy, Chandrashekhar Kambara, Channaveera Kanavi, ಮತ್ತು ಸಾಸಿ ಮುರುಳಯ್ಯ, ಜಿ ಎಸ್ ಶಿವರುದ್ರಪ್ಪ, ಸಿದ್ದೇಶ್ವರ ಸ್ವಾಮಿಗಳು, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು, ಇವರೆಲ್ಲ ನನ್ನ ಕೃತಿಗೆ ಮುನ್ನುಡಿ ಬರ್ದಾರ. ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಬುಕ್ಕ ಆಗ್ಯಾವ. ಮತ್ತು ಆ ಬುಕ್ಕನು ಒಂದು ಎರಡು ಪ್ರತಿಗೆ ತಂದಿದ್ದೆ ಅವನು. ನುಡಿಮುತ್ತಿನ ಮಾಲಿ ಒಂದು ಜಾನಪದ ಜವಾರಿ, ಮತ್ತು ಇತ್ತೀಚಿನ ಒಂದು ಪುಸ್ತಕ ಜಾನಪದ ಇತಿಹಾಸದ ಕಾವ್ಯ ಅಂತೇಳಿ ನಮ್ಮ ಹಳ್ಳಿಗಾಡಿನೊಳಗೆ ನಮ್ಮ ಜಾನಪದಕ್ಕೆ ಏನೇನು ಹೆಂಗೆ ಹೆಂಗೆ ಬೇಕು, ಆ ಸಾಮಾನ್ಯದಾಗ ಬೇಕು ಅನ್ನೋದು ಸಮ್ ನನಗೆ ಕಲ್ಪನೆ ಬಂದಟ್ಟು ಹೇಳೀನಿ. ಏನು ನಾನು ಬಗ್ಸಾಗ ಬಂದಟ್ಟು ನೀರು ತೊಗೊಂಡಿನಿ, ನನಗೆ ತಿಳಿದಟ್ಟು ಬರ್ದೀನಿ. ಇನ್ನೂ ಉಳ್ದದ್ದು ರಗಡ್ ಜಗತ್ತಿನಾಗ ಇನ್ನೂ ಬರ್ಯಾರ ಮುಂದೆ ಮತ್ತು ಕಲ್ತವ್ರಿಗೆ ಇನ್ನೂ ರಗಡ್ ಭಗವಂತ ಇಟ್ಟಾನ. ಎಷ್ಟು ಮಂದಿ ಹಾಡಿ ಹೋಗ್ಯಾರೋ ಇನ್ನೂ ಹಾಡು ಉಳ್ದಾವ, ಎಷ್ಟು ಮಂದಿ ಕಲ್ತು ಹೋಗ್ಯಾರೋ ಇನ್ನೂ ಕಲೋದೈತಿ, ಎಷ್ಟು ಮಂದಿ ಮಣಿ ಕಟ್ಟಿ ಹೋಗ್ಯಾರ ಇನ್ನೂ ಮಣಿ ಕಟ್ಟೋದಾವು, ಎಷ್ಟು ಮಂದಿ ಗುಡಿ ಕಟ್ಟಿ ಹೋಗ್ಯಾರ ಇನ್ನೂ ಗುಡಿ ಅದ ಕಟ್ಟಬೇಕಾಗೈತಿ, ಇನ್ನೂ ಕಟ್ಟು ಭಾಳ ಅದಾವ ಗುಡಿ. ಎಷ್ಟು ಇದು ಗುಡಿ ಕಟ್ಟಿದ್ರು, ಎಷ್ಟು ಮಣಿ ಕಟ್ಟಿದ್ರು, ಎಷ್ಟು ಹೊಲ ಹಿಡಿದ್ರು, ಇನ್ನೂ ಮಾಡ್ಬೇಕಾ. ಹಂಗೆ ಮಾಡ್ದವ್ರು ಮಾಡ್ದವ್ರು ಮರಿ ಹಾಕಾರ, ಮಾಡಕ್ಕೆ ಬಂದವ್ರು ಬಂದವ್ರು ಮತ್ತು ಆಸೆಗೆ ಬಿದ್ದು ಅದಕ್ಕೆ ಕಟ್ಕೋಬೇಕು, ಮಾಡ್ಬೇಕು. ಬಾಳೆನೂ ಹಂಗೆ, ಬದುಕು ಹಂಗೆ. ಹಿಂದಿನವ್ರು ಮರಿ ಆಗೋದು, ಮುಂದಿನವ್ರು ಮತ್ತೆ ಬರೋದು, ಇದು ಜೀವನ.
ಟೋಟಲಿ ಅಜ್ಜಾರ, ನೀವು ಜಾನಪದ ಹಾಡುಗಳನ್ನು ಎಷ್ಟು ಬರೆದಿರಿ?
ಒಂದು ಎರಡೂವರೆ ಸಾವಿರ.
ಎರಡು ಜಾನಪದ ಹಾಡುಗಳು.
ಎರಡೂವರೆ ಸಾವಿರ ಜಾನಪದ ಎರಡೂವರೆ ಸಾವಿರ.
ಅವು ಎರಡೂವರೆ ಸಾವಿರ ಹಾಡನ್ನು ನೀವು ಯಾವ ರೀತಿಯಾಗಿ ಅದನ್ನು ರೂಪಿಸ್ಕೊಂಡ್ರಿ, ಅದನ್ನು ಹೇಳಿ.
ಯಾರಪ್ಪ ನನಗೆ ನನ್ನ ಕಲ್ಪನೆಗೆ ನಾವು ಆಗಲೇ ಒಂದೇನೋ ಗಂಡ ಹೆಂಡತಿ ಜಗಳದ್ದು ಬರ್ಬೋದು, ಒಂದು ತಾಯಿ ಮಕ್ಕಳ ಜಗಳದ್ದು ಬರ್ಬೋದು, ಒಂದು ಅಣ್ಣ ತಮ್ಮರು ಬಡ್ದಾಡೋದು ಬರ್ಬೋದು, ಅಂಥವು ಹುಡುಗ ಹುಡುಗಿ ಪ್ರೀತಿ ಮಾಡೋದು, ಮುದುಕ ಮುದುಕಿ ಲವ್ ಮಾಡೋದು, ಅಂಥವು ಏನು ಮತ್ತು ಮಕ್ಕಳು ಬಡ್ದಾಗ ಹೊರಗೆ ಹಾಕಿದಾಗ ಎರಡು ಮುದುಕ ಮುದುಕಿಗೆ ಪ್ರೀತಿಲಿ ಅವು ಬಾಳೆ ಮಾಡ್ಕೊಂಡು ತಿನ್ನೋದು, ಏ ಇಂಥದ್ದು ಒಂದೊಂದಾಗ ಕ ನನ್ನ ಕಲ್ಪನೆ ಒಳಗೆ ಬಂದಾಗ ನನ್ನ ಚೌಕಟ್ಟಿಗೆ ಏನು ಬರ್ತದೆ, ನನ್ನ ಬಗ್ಸ್ಯಾಗ ಬಂದಾಗ ನೀರು ತೊಗೋತಾರಲ್ಲ, ಹಂಗೆ ನಾ ಮಾಡೀನಿ. ಯಾಕಂದ್ರೆ ಜಾನಪದ ಜಗತ್ತಿನಾಗ ಜಾನಪದನ ದೊಡ್ಡದು. ಈ ಈ ಪುಸ್ತಕ ಪುರಾಣಕ್ಕಿಂತ ಜಾನಪದ ಭಾಳ ಅರ್ಥದೈತಿ, ಭಾಳ ಗರ್ಭಿತ ಅರ್ಥಗರ್ಭಿತವಾದಂಥ ಶಕ್ತಿ ಐತಿ ಜಾನಪದದಾಗ. ಯಾಕಂದ್ರೆ ಡೊಳ್ಳಿನ ಪದ್ದಾಗೂ ಒಂದು ಶಕ್ತಿ ಐತಿ, ಗೀಗಿ ಪದ್ದಾಗೂ ಒಂದು ಶಕ್ತಿ ಐತಿ, ಚೌಡ್ಕಿ ಪದ್ದಾಗ ಒಂದು ಶಕ್ತಿ ಐತಿ, ಮತ್ತು ಭಜನಾದ ಪದ್ದಾಗ ಒಂದು ಶಕ್ತಿ ಐತಿ. ಜಾನಪದದಾಗ ಭಾಳ ಶಕ್ತಿ ಅದ. ಜಾನಪದ ಇಷ್ಟು ಈ ಭೂಮಿ ಆಕಾಶ ಎಷ್ಟು ಎತ್ತರ ಐತಲ್ಲ ಅಷ್ಟು ಜ ಎತ್ತರದ ಜಾನಪದ ಐತಿ. ಈ ಆಕಾಶದೊಳಗೆ ಎಷ್ಟು ಚಿಕ್ಕಿದಾವಲ್ಲ, ಆಕಾಶದೊಳಗೆ ಎಷ್ಟು ಚಿಕ್ಕಿ ಅದಾವಲ್ಲ, ಆ ಚಿಕ್ಕಿ ಎಷ್ಟು ಜಾನಪದದ ಶಬ್ದಗಳು, ಆ ನುಡಿಯುವ ಮುತ್ತುಗಳದಾವ. ಅವಿ ಈ ಭೂಮಿ ಆಗಲಿ ಎಟ್ಟತ್ರ ಇಷ್ಟು ಜಾನಪದನ ಐತಿ, ಇದು ಜಾನಪದದ ಲೋಕ ಇದೆ. ಇದು ಮತ್ತೊಂದು ಏನೇ ಇಲ್ಲ ಇದೆ, ಒಟ್ಟು ಜಾನಪದನ. ಸೋಮ್ ಈಗ ಸಾಲಿ ಕಲ್ತವ್ರ ಇದನ್ನ ಆ ಪದ ಈ ಪದ ಭಾವಗೀತೆ ಆ ಗೀತೆ ಇವು ಗೀತೆ ಅಂತಾರೆ. ಏನು ನಾಟಕನೂ ಜಾನಪದ, ಒಟ್ಟು ಜಾನಪದ ಭಾಳ ಐತಿ, ಭಾಳ ದೊಡ್ಡದು. ಈ ರಾಮ್ ಕೊಂಡಾಳು, ಕುರುಮಾಮಗಳು, ಡೊಳ್ಳಿನ ಪದ್ದವರು, ಈ ಸುಡುಗಾಡಿಸಿದ್ರು, ಇವರೆಲ್ಲ ಜಾನಪದವ್ರ. ಇವರೆಲ್ಲ ಈ ಜಾನಪದ ಏನು ಒಂದು ಹೊಟ್ಟೆ ತುಂಬ್ಕೊಳ್ಳೋಂಥ ಉದ್ಯೋಗ ಅದು, ಹೊಟ್ಟೆ ತುಂಬ್ಕೊಳ್ಳೋ ಉದ್ಯೋಗ.
ಅಜ್ಜಾರ, ಈ ಒಂದು ಹಂತಿ ಪದ, ಸುಗ್ಗಿಯ ಹಾಡುಗಳು ಅಂತ ನಮ್ಮ ರೈತರು ಮೊದಲು ಹಾಡ್ತಿದ್ರು. ಇವಾಗ ಅದು ನಶಿಸಿ ಹೋಗ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತ ಹೇಳು.
ಕಾರಣ ಅಂದ್ರೆ ಅವು ನೋಡಿ ಈಗ ಹಂತಿ ಪ ಕಣಯಾರ ಕಡದಾರು, ನೀರ್ಯಾರು ಹೊಡೆದಾರು, ಹೊತ್ತೇರಿ ಮೇಟಿ ಜಡದಾರು, ಹೊಟ್ಟೇರಿ ಮೇಟಿ ಜಡದಾರ, ನಮ್ಮೂರ ಮುತ್ತೈದರ ಬಂದ ಮುರಿದಾರು, ಹಂತಿಯ ಹೊಡೆಯವರು ಹಂಚಿಕಿ ತೆಗೆದಾರ, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದೆ ಇಟ್ಟುಕೊಂಡ ಚಾ ಕುಡ್ದ ಹಂತಿ ಹೊಡೆದಾರ, ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ, ಬೆಂಕಿರ್ಲು ನಿಮ್ಮ ಮನದಾಗ ಶಂಕಪ್ಪನ ಸುಂಕಿರ್ಲು ನಮ್ಮ ಕಣದಾಗ. ಅವಾಗ ಜಾನಪದ ಹಂತಿದ್ದು ಹೇಳ್ತಿದ್ದಲ್ಲ, ಅವಾಗ ಕಣ ಮಾಡೋದು, ರಾಶಿ ಮಾಡೋದು, ದಾರಿ ನೆಡೋದು, ದುಡೋದು ಇತ್ತು. ಈಗೆಲ್ಲ ಆಯುಷ್ ಆರಾಮ ಇರೋದು, ಗುಳಿಗೆ ನುಂಗುದು, ಮಣಿ ಮಕ್ಕಳದು. ಏನು ಒಟ್ಟರೆ ಏನಂದ್ರೆ ದುಡಿಲಾರ್ದ ಹರಾಮ ತಿನ್ಬೇಕು, ಆರಾಮ ಇರ್ಬೇಕು ಅನ್ನೋ ಮಂದಿ ಹೆಚ್ಚದಾರ. ಅದಕ್ಕೆ ಜಾನಪದ ನಶಿಸಿ ಹೋಗಕತ್ತೈತಿ. ಬೈಲಿಗೆ ಬೀಳಲ್ಲ, ಜಾನಪದ ರಗಡೈತಿ. ಯಾರು ಡೊಳ್ಳ ಐತಿ, ಆಡ್ ಕಾಯೋರ ಐತಿ, ಕುರಿ ಕಾಯೋರ ಐತಿ, ದಗದಕ್ಕೆ ಹೋಗಾರ ಜಾನ ಜಾನಪದ ಬಡವರ ಮಣಿ ಮುಂದೆ ಕಸ ಉಡ್ತತಿ, ಅರಸನ ಅರಮನ್ಯಾಗ ಕುಣಿದಾಡ್ತೈತಿ. ಜಾನಪದ ರಗಡ್ ದೊಡ್ಡದೈತಿ. ಜಾನಪದ ಯಾವಾಗಲೂ ದೊಡ್ಡದೈತಿ.
ಅಜ್ಜಾರ, ನಿಮಗೆ ಪ್ರಶಸ್ತಿ ಬಂದಿರೋದು ಯಾವ್ಯಾವು ಅಂತ ನಮ್ಮ ವೀಕ್ಷಕರಿಗೆ ಒಂದ್ಸಲ ತಿಳಿಸ್ಕೊಡಿ.
ಅಯ್ಯಪ್ಪ, ಅವ್ರ ಲೆಕ್ಕ ಹೇಳೋದು ಆಗೋದಿಲ್ಲ ನನಗೆ. ಒಂದು ಅಷ್ಟೇ ಹೇಳ್ತೀನಿ, ಒಂದು ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಾರ ಒಂದು, ಮತ್ತು ಇದು ಯಾವುದು ಬೇಂದ್ರೆ, ದ ರಾ ಬೇಂದ್ರೆ ಅವರು ರಾಷ್ಟ್ರ ಪ್ರಶಸ್ತಿ ದ ರಾ ಬೇಂದ್ರೆ ಕೊಟ್ಟಾರ, ಅವ್ವ ಪ್ರಶಸ್ತಿ ಕೊಟ್ಟಾರ, ಕನ್ನಡದ ಕಾಳಿದಾಸ ಅಂತ ಕೊಟ್ಟಾರ, ಮತ್ತು ಸರ್ವ ಯಾವುದು ಕನಕದಾಸರದು ಇಲ್ಲೊಂದು ಐತಲ್ಲ ಇದೊಂದು ಸೇವಾ ಸಂತ ಸೇವಾ ಸಂತ ಮತ್ತು ಯಾರು ರಗಡ್ ಕೊಟ್ಟಾರ.
ಸೇವಾ ಸಂತ ರಾಜ್ಯ ಪ್ರಶಸ್ತಿ.
ಅವೇನು ಪ್ರಶಸ್ತಿಗಳು ರಗಡ್ ಕೊಟ್ಟಾರ. ಯಾ ಈ ಇಲ್ಲೆಲ್ಲ ನೋಡಿ ಯಾವ ಅದ ನೋಡಿ ಎಲ್ಲ ಪ್ರಶಸ್ತಿ ರಗಡ್ ಮಂದಿ ಕೊಟ್ಟಾರ. ಅವನ ನೆನಪು ಆಗೋದಿಲ್ಲ ನನಗೆ.
ನೆನಪು ಆಗ್ಲಾರ್ದಷ್ಟು ನಿಮಗೆ ಪ್ರಶಸ್ತಿ ಬಂದವು ಅಜ್ಜಾರ.
ಏ ರಗಡ್ ಕೊಟ್ಟಾರಪ್ಪ. ಸಮಾಜ ನನ್ನ ನನಗೆ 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 ಒಟ್ಟ ಮಠಮಾನ್ಯದ ಗುರುಗಳಾಗಲಿ, ಸಾಲಿ ವಿದ್ಯಾ ಕಲಿಸೋ ಗುರುಗಳಾಗಲಿ, ಮತ್ತು ಊರನವರಾಗಲಿ ನನ್ನೆಲ್ಲರೂ ಪ್ರೀತಿಲೇ ಕಾಣ್ತಾರೆ. ನನಗೆಲ್ಲರೂ ನನಗೆಲ್ಲ ಪ್ರೀತಿಲೇ ಎಲ್ಲ ಏನು ಕೊಡ್ಬೇಕು, ಆ ಭಗವಂತ ಏನು ಕೊಡ್ಬೇಕಂತ ಎಲ್ಲ ಕೊಟ್ಟಾರ ನನಗೆ. ಯಾವುದಕ್ಕೂ ಕಮ್ಮಿ ಮಾಡಿಲ್ಲ. ಚಂದ್ರಶೇಖರ್ ಕಂಬಾರ ಅವ್ರು ಕೂಡ, ಮತ್ತು ಸಿದ್ಧ ಸಿದ್ದರಾಮಯ್ಯ ಅವ್ರು ಕೂಡ, ಪಾಟೀಲ್ ಪುಟ್ಟಪ್ಪ ಅವ್ರು ಕೂಡ, ಚಂಪಾ ಅವ್ರು ಕೂಡ ಚಂಪಾ ಅವ್ರು ಕೂಡ, ಮತ್ತು ಅಲ್ಲಿ ನಾಗಲೂತಿ ಮಠ ಅಂತೇಳಿ ಬೆಳಗಾವ್ದವರು, ಅಲ್ಲಿ ಬೆಳಗಾವ್ದಾಗ ಎಪ್ಪತ್ತನೇ ಸಾಹಿತ್ಯ ಸಮ್ಮೇಳನದಾಗ ಇದ್ದಿದ್ದು, ಎಪ್ಪತ್ತನೇ ಸಾಹಿತ್ಯ ಸಮ್ಮೇಳನ. ಚಂದ್ರಶೇಖರ್ ಕಂಬಾರ ಅವರು ಇಲ್ಲಿ ಬದಕ್ಕೆ ಬಂದಾಗ ಅವರು ಬ ನರೇಗಲ್ಲಿಗೆ ನರೇಗಲ್ಲಿಗೆ ಬಂದಾಗ ಅವ್ರನ್ನ ಕುಡಿದೆವು. ಇದು ಬ ಮೈಸೂರು ಇದು ಬಾ ಬಿಜಾಪುರ ಅಖಂಡ ಜಿಲ್ಲಾ ಐತಲ್ಲ, ಆ ಜಿಲ್ಲಾ ಕವಿಗೋಷ್ಠಿಯೊಳಗೆ ಅಲ್ಲಿ ನನಗೆ ಆಯ್ಕೆ ಮಾಡಿದ್ರು ಅಲ್ಲಿ. ಇದು ಡಾಕ್ಟ್ರೇಟ್.